ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಮಣಿ ನರಸಿಂಹರಾಯರ ವಿವಾಹವನ್ನು ಶ್ರೀಪಾದರು ಮಾಡುವುದು ಎಂಬ ಭಾಗದಲ್ಲಿ ಶ್ರೀಪಾದರು ಹೇಳಿದಂತೆ ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರು ಶ್ರೀ ಧರ್ಮಗುಪ್ತರು ಪೀಠಿಕಾಪುರಕ್ಕೆ ತೆರಳುವ ಮಾರ್ಗದಲ್ಲಿ ಪಂಚಪಹಾಡ್ನಲ್ಲಿ ಜೋಳದ ಹೊಲದ ರೈತನೊಬ್ಬ ಅವರನ್ನು ಸತ್ಕರಿಸಿದ. ಆತ ಅನಾಥನಾಗಿ ತನ್ನ ಸೋದರ ಮಾವನ ಮನೆಯಲ್ಲಿದ್ದು ನಿರ್ಧನನೂ ಅಶಕ್ತನೂ ಆಗಿದ್ದುದರಿಂದ ಬಾಲ್ಯದಲ್ಲಿ ಎಲ್ಲರ ಅನಾದರಣೆಗೆ ಒಳಗಾಗಿದ್ದರು. ಮಾವನ ಮಗಳಾದ ರಮಣಿ ಕೃಷ್ಣ ಭಕ್ತಿಯಾಗಿದ್ದು ಈ ನರಸಿಂಹನನ್ನು ಪ್ರೀತಿಸುತ್ತಿದ್ದಳು. ಆದರೆ ಧನಪಿಶಾಚಿಯಾದ ಅತ್ತೆ ಕಳ್ಳ ಸಾಧುವೊಬ್ಬನ ಪ್ರಭಾವದಿಂದ ನಿಧಿಯ ಆಸೆಯಿಂದ ಮನೆಯಲ್ಲಿ ಮಾಟ ಮಂತ್ರಗಳನ್ನು ಮಾಡಿಸುತ್ತಾ ಮಗಳಾದ ರಮಣಿಗಾಗುತ್ತಿರುವ ಸಮಸ್ಯೆಯನ್ನು ಗಮನಿಸದೇ ಇದ್ದಳು. ಒಂದು ದಿನ ಶ್ರೀಪಾದರು ಬ್ರಾಹ್ಮಣನ ವೇಷದಲ್ಲಿ ಅವರ ಮನೆಗೆ ಬಂದು ತಮ್ಮ ಲೀಲೆಯಿಂದ ಕಳ್ಳ ಸಾಧುವನ್ನು ಮನೆಯಿಂದ ಓಡಿಸಿ ನರಸಿಂಹನ ದೇಹ ಮತ್ತು ಮನಸ್ಸಿನಲ್ಲಿ ಶಕ್ತಿಯನ್ನು ತುಂಬಿ ನರಸಿಂಹ ಮತ್ತು ರಮಣಿಯರ ವಿವಾಹವನ್ನು ಮಾಡಿಸಿದರು. ಶ್ರೋತೃಗಳಿಗೆ ಇಂದಿನ ಶರಭೇಶ್ವರ ವೃತ್ತಾಂತವೆಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ನಾವಿಬ್ಬರು ಅಂದರೆ ಶಂಕರ ಭಟ್ಟರು ಮತ್ತು ಶ್ರೀ ಧರ್ಮಗುಪ್ತರು ಮತ್ತಷ್ಟು ದೂರ ಪ್ರಯಾಣ ಮಾಡಿ ಒಂದು ಗ್ರಾಮ ತಲುಪಿದೆವು. ಪ್ರಯಾಣ ಕಾಲದಲ್ಲಿ ನಮ್ಮಿಬ್ಬರದ್ದು ಶ್ರೀಪಾದರ ನಾಮಸ್ಮರಣೆ ಮತ್ತು ಅವರ ದಯ ತುಂಬಿದ ಲೀಲಾ ವೃತ್ತಾಂತಗಳೇ. ಯಾರೋ ಒಬ್ಬರು ಪ್ರತಿನಿತ್ಯವೂ ಆತಿಥ್ಯ ನೀಡುತ್ತಿದ್ದರು. ಕೆಲವರು ಎತ್ತಿನ ಗಾಡಿಯಲ್ಲಿ ಮತ್ತಿತರರು ಕುದುರೆಯ ಬಂಡಿಯಲ್ಲಿ ಸಹ ನಮಗೆ ನೆರವಾಗುತ್ತಿದ್ದರು. ಉಳಿದ ದೂರ ಪಾದಚಾರಿಗಳಾಗಿಯೇ ಮುಂದುವರಿಸಿದವು. ಇವೆಲ್ಲವೂ ಶ್ರೀಗಳು ವೀಕ್ಷಿಸುತ್ತಾ ಇರುವ ಲೀಲಾ ವಿಶೇಷವೇ ಅಲ್ಲವೇ? ನಾವು ತಲುಪಿದ ಒಂದು ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯ ವಸ್ತುಗಳೆಲ್ಲ ಬೀದಿಗೆ ಎಸೆಯುತ್ತಿದ್ದರು. ಆ ಬ್ರಾಹ್ಮಣನ ಸಂಸಾರ ಬೀದಿಯಲ್ಲಿ ನಿಂತಿದ್ದರು. ಆ ಬ್ರಾಹ್ಮಣನಿಗೆ ಸಾಲ ಕೊಟ್ಟಿದ್ದ ಒಬ್ಬ ವ್ಯಾಪಾರಿ ಬಾಕಿ ತೀರಿಸದ ಕಾರಣ ಒಂದು ದಿನ ಅವನನ್ನು ನಿಲ್ಲಿಸಿ ಅವನ ಸುತ್ತಲೂ ಒಂದು ಕೆರೆ ಎಳೆದು ಯಜ್ಞೋಪವೀತ ಹಿಡಿದು ಸಾಲ ಯಾವ ದಿನ ಕೊಡುವೆಯೋ ಪ್ರತಿಜ್ಞೆ ಮಾಡಲು ಗದರಿಸಿ ಕೇಳಿದ್ದನು. ಎರಡು ಪಕ್ಷಗಳ ಸಮಯದಲ್ಲಿ ಸಾಲ ತೀರಿಸುವುದಾಗಿ ನುಡಿದಿದ್ದನು. ಆದರೆ ಅವನು ಆ ಮಾತು ಉಳಿಸಿಕೊಳ್ಳಲು ಆಗಲಿಲ್ಲ. ಮನೆ ಬಿಟ್ಟು ಕೊಡಬೇಕಾಗುತ್ತೆ ಎಂದು ಸಹ ಆ ವ್ಯಾಪಾರಿ ನುಡಿದಿದ್ದನು. ಹಾಗೆಯೇ ಅಂದು ಆ ಬ್ರಾಹ್ಮಣನ ಸಂಸಾರ ಬೀದಿಗೆ ಬಿದ್ದಿತ್ತು. ಆ ಊರಿನ ಜನರೆಲ್ಲ ಆ ವಿಪರೀತವನ್ನು ಮೌನದಿಂದ ನೋಡುತ್ತಿದ್ದರೆ ಹೊರತು ಯಾರೂ ಆ ಬ್ರಾಹ್ಮಣನ ನೆರವಿಗೆ ಬರಲಿಲ್ಲ, ಮತ್ತಷ್ಟು ಸಮಯವನ್ನೂ ಕೊಡಿಸಲಿಲ್ಲ.
ಶ್ರೀಪಾದರು ಭಕ್ತರನ್ನು ಸಂಕಟದಲ್ಲಿಟ್ಟು ಪರೀಕ್ಷಿಸಿ ಕಾಪಾಡುವುದು. ಆ ಬ್ರಾಹ್ಮಣನ ದೀನಾವಸ್ಥೆಯನ್ನು ಕಂಡು ಶ್ರೀ ಧರ್ಮಗುಪ್ತರು ವ್ಯಥೆಪಟ್ಟರು. ಅವನಿಗೆ ಸಹಾಯ ಮಾಡಬೇಕೆನ್ನುವ ಮನಸ್ಸಿತ್ತೇ ಹೊರತು ಅವರ ಬಳಿ ಹಣವಿರಲಿಲ್ಲ. ನನ್ನ ಬಳಿಯೂ ಹಣವಿಲ್ಲ. ಆದರೂ ಧೈರ್ಯ ಮಾಡಿ, ಸ್ವಾಮಿ, ಆ ನಿಶ್ಶಕ್ತ ಬ್ರಾಹ್ಮಣನ ಮೇಲೆ ದಯ ತೋರಿಸಿ ಮತ್ತೆರಡು ಪಕ್ಷಕಾಲ ಅನುಗ್ರಹಿಸಿ, ಅಷ್ಟರಲ್ಲಿ ಶ್ರೀಪಾದ ಶ್ರೀವಲ್ಲಭರು ಅವನ ಕಷ್ಟ ಪಾರು ಮಾಡುವರು. ಅದಕ್ಕೆ ನಾನು ಜಾಮೀನು ನಿಲ್ಲುತ್ತೇನೆ, ಸ್ವಲ್ಪ ಯೋಚನೆ ಮಾಡಿ ಕನಿಕರಿಸಿ ಎಂದು ಪ್ರಾರ್ಥಿಸಿದನು. ಇದು ಕೇವಲ ನನ್ನ ಪ್ರಯತ್ನವಿಲ್ಲದೇನೆ ಬಂದ ನುಡಿಗಳು. ಆ ವ್ಯಾಪಾರಿ, ಸರಿ, ನಿನ್ನ ಮಾತನ್ನು ನಂಬುತ್ತಿದ್ದೇನೆ, ಎರಡು ಪಕ್ಷ ಕಾಲ ಅವಧಿ ಕೊಡುತ್ತಿದ್ದೇನೆ. ಆ ಬಾಕಿ ತೀರುವವರೆಗೂ ನೀವಿಬ್ಬರೂ ಇಲ್ಲಿಂದ ಕದಲುವ ಹಾಗಿಲ್ಲ. ಒಂದು ವೇಳೆ ಕೊಟ್ಟ ಸಮಯಕ್ಕೆ ಬಾಕಿ ತೀರದೇ ಇದ್ದರೆ ಅವನ ಮನೆ ಸ್ವಾಧೀನ ಪಡೆದುಕೊಳ್ಳುವುದೇ ಅಲ್ಲದೆ ನಿಮ್ಮಿಬ್ಬರನ್ನು ಬೀದಿಗೆ ಎಳೆಯುತ್ತೇನೆ. ಗಮನವಿರಲಿ, ನ್ಯಾಯಾಧಿಕಾರಿ ಕೊಡುವ ತೀರ್ಪಿಗೆ ಶಿಕ್ಷೆಗೆ ನೀವಿಬ್ಬರೂ ಬದ್ಧರಾಗಿ ನಿಲ್ಲಬೇಕು ಎಂದು ಹೇಳಿದನು. ಕೊಟ್ಟ ಗಡುವಿನಲ್ಲಿ ನಾನೇ ಆಗಲಿ ಧರ್ಮಗುಪ್ತರೇ ಆಗಲಿ ಆ ಬ್ರಾಹ್ಮಣನ ಸಾಲ ತೀರಿಸುವುದು ಅಸಾಧ್ಯ. ಹಿಂದು ಮುಂದು ನೋಡದೆ ಸಾಧ್ಯಾಸಾಧ್ಯ ಲೆಕ್ಕಿಸದೆ ಮಾತು ಕೊಟ್ಟೆನಲ್ಲ ಎಂದು ಅವಿವೇಕತ್ವಕ್ಕೆ ಚಿಂತಿಸಿದನು. ಶ್ರೀ ವಲ್ಲಭರನ್ನು ನಿಂದಿಸಿ ಪ್ರಯೋಜನವಿಲ್ಲ. ಈಗ ಧರ್ಮಗುಪ್ತರು ಕಷ್ಟದಲ್ಲಿ ಬಿದ್ದರಲ್ಲ ಎಂದು ಪಾಪ ಕಾರ್ಯ ಮಾಡಿದೆನೆಂದು ಕೊಟ್ಟ ಮಾತು ಉಳಿಸಿಕೊಳ್ಳದಿದ್ದರೆ ಆಗುವ ಪರಿಣಾಮಗಳು ಭಯಂಕರವೆಂದು ಎಲ್ಲ ಪ್ರಭುಲೀಲೆ ಎಂದು ಯೋಚಿಸಿದೆ. ಇಂತಹ ಪರಿಸ್ಥಿತಿಗಳಲ್ಲಿ ದೃಢ ಭಕ್ತಿ ಇರುವುದು ಅಥವಾ ದೇವರ ನಂಬಿದ ದೇವರ ಮೇಲೆ ನಂಬಿಕೆ ದೇವರ ಮೇಲೆ ಕಳೆದುಕೊಂಡು ಹಾಳಾಗುವುದು ನಡೆಯುತ್ತದೆ. ಆದರೆ ಶ್ರೀ ಧರ್ಮಗುಪ್ತರು ನಿಶ್ಚಿಂತೆಯಾಗಿರುವುದೇ ಅಲ್ಲದೆ, ಶಂಕರ ಭಟ್ಟ, ನಡೆದಿದ್ದಕ್ಕೆ ಯೋಚನೆ ಬೇಡ. ನಡೆದಿದ್ದು, ನಡೆಯುತ್ತಿರುವುದು ಮತ್ತು ನಡೆಯಲಿರುವುದು ಎಲ್ಲ ಲೀಲಾ ವಿನೋದ. ಬ್ರಹ್ಮ ಲಿಖಿತ ಹೇಗಿರುವುದು ಅದೇ ಪ್ರಕಾರ ನಡೆಯುತ್ತದೆ ಎಂದರು. ಆ ಬ್ರಾಹ್ಮಣನ ಮನೆಯಲ್ಲಿ ಬೆಲೆ ಬಾಳುವಂತಹದ್ದೇನೂ ಇರಲಿಲ್ಲ. ಆತ ಬಡವ. ಅವನು ಅವನ ಸಂಸಾರ ಹೇಗೂ ಊಟವಿಲ್ಲದೆ ಕಳೆಯುತ್ತಿದ್ದರು. ಅವರ ಜೊತೆಗೆ ನಾವು ಅವರ ಅತಿಥಿಗಳು. ನಾವು ಏಕಾದಶಿ ಸ್ಥಿತಿಯೇ. ಶ್ರೀಪಾದರ ಕೃಪೆ, ಮಲಗಲು ಮನೆ ಸಿಕ್ಕಿದೆ ಎಂದು ಸಂತಸಪಟ್ಟೆವು. ಹಸಿವಾದಾಗ, ಅಲೆದು ಸುಸ್ತಾದಾಗ, ಸಾಲವಿತ್ತವರು ಜೋರು ಮಾಡಿದಾಗ, ಏನು ಮಾಡಬಾರದು ಏನು ಮಾಡಬೇಕೆಂಬುವ ಸಂದಿಗ್ಧ ಸ್ಥಿತಿಯಲ್ಲಿದ್ದಾಗ ಮತ್ತು ಕಷ್ಟ ಸಮಯದಲ್ಲಿ ಶ್ರೀಪಾದ ಶ್ರೀವಲ್ಲಭರೇ ನಮಗೆ ರಕ್ಷೆ ಎಂದು ನನಗೆ ಅನ್ನಿಸಿತು.
ಸ್ನಾನ ಸಂಧ್ಯಾವಂದನೆಯ ನಂತರ ಶ್ರೀಪಾದರೇ ಕಾಪಾಡಲಿ ಎಂದು ಅವರ ನಾಮಸ್ಮರಣೆ ಮಾಡುತ್ತಿದ್ದೆವು. ದೇವರ ದೀಪದ ಎಣ್ಣೆ ಬತ್ತಿ ಸಹ ಆ ಬಡ ಬ್ರಾಹ್ಮಣನ ಬಳಿ ಇರಲಿಲ್ಲ. ಮನೆಯಲ್ಲಿ ಎಲ್ಲರೂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ, ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ ಎಂದು ಏಕಕಂಠದಲ್ಲಿ ಹೇಳುತ್ತಿದ್ದೆವು. ಅಕ್ಕಪಕ್ಕದ ಮಕ್ಕಳು, ವೃದ್ಧರು ಸಹ ಅಲ್ಲಿ ಸೇರಿ ಶ್ರೀಗಳ ನಾಮಸ್ಮರಣೆ ಮಾಡತೊಡಗಿದರು. ಆ ಬ್ರಾಹ್ಮಣನ ಮನೆಯಲ್ಲಿ ಕೆಲವರು ರೈತರು ಸಹ ಸೇರಿದ್ದರು. ಆ ಬ್ರಾಹ್ಮಣನ ಬಾಕಿಗೆ ಜಾಮೀನು ನೀಡಿರುವ ನಾನು ಓರ್ವ ಮಹಾಪುರುಷರ ಶಿಷ್ಯನೆಂದು, ದೈವಶಕ್ತಿ ಉಳ್ಳವನೆಂದು, ಒಂದು ದೊಡ್ಡ ಜ್ಯೋತಿಷ್ಕನೆಂದು ಸಹ ನನ್ನನ್ನು ಹೊಗಳುತ್ತಾ ಊರಿನಲ್ಲಿ ಪ್ರಚಾರ ಇತ್ತು. ಆ ಊರಿನ ರೈತರು ಪಂದ್ಯ ಕಟ್ಟುವುದರಲ್ಲಿ ಮುಂದೆ ಇದ್ದವರು. ಈಗ ಅವರಲ್ಲಿ ಕೆಲವರು ಬ್ರಾಹ್ಮಣ ಸಾಲ ತೀರಿಸಬಲ್ಲನೆಂದು, ಮತ್ತಿತರರು ಸಾಲ ತೀರಿಸಲಾರನೆಂದು ಪಂದ್ಯ ಕಟ್ಟಿದರು. ಆಹಾ, ದುರ್ವಿಧಿಯೇ, ಪ್ರಶಾಂತವಾಗಿದ್ದ ನಾನು ಅಶಾಂತಿ ಹೊಂದಿದೆನಲ್ಲ ಎಂದು ಚಿಂತಿಸಿ ಧರ್ಮಗುಪ್ತರನ್ನು ಮತ್ತು ನನ್ನ ಕಾರಣ ಊರಲ್ಲಿ ನಡೆಯುತ್ತಿರುವ ಜೂಜು ಹಣದ ಆಟಗಾರರನ್ನು ತೊಂದರೆಗೆ ಗುರಿ ಮಾಡಿರುವೆನೆ ಎಂದು ನೆನೆದೆನು. ಕ್ಷಣ ಕ್ಷಣ ಲೀಲಾ ವಿನೋದ ವಿಹಾರಿಯಾದ ಶ್ರೀಪಾದರ ದಿವ್ಯ ಚರಣಗಳೇ ಗತಿ ಎಂದು ನಂಬಿ ಕಾಲ ಕಳೆಯುತ್ತಿದ್ದೆ. ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ ಎಂದು ನಾರದರು ಶ್ರೀ ಮಹಾವಿಷ್ಣುಗಳಿಗೆ ಹೇಳಿದ ಮಾತುಗಳು ನನಗೆ ನೆನಪಾದವು. ಶ್ರೀಮನ್ನಾರಾಯಣ ಭಕ್ತರು ಸೇವಕರು ಆಡಿದ ಮಾತುಗಳನ್ನು ನಾರಾಯಣನು ಕೇಳಿ ಅವನ್ನು ಸತ್ಯಗೊಳಿಸುವ ಭಾರ ಶ್ರೀ ನಾರಾಯಣನ ಮೇಲೆ ಇರುವುದು ಎಂದು ಅರ್ಥ. ಆ ಗ್ರಾಮದಲ್ಲಿ ಶರಭೇಶ್ವರ ಶಾಸ್ತ್ರಿ ಎಂಬ ಪಂಡಿತನಿದ್ದನು. ಆತ ದೊಡ್ಡ ಮಂತ್ರಶಾಸ್ತ್ರಜ್ಞನು. ಯಾವುದೋ ಒಂದು ಪ್ರೇತಾತ್ಮದ ನೆರವಿನಿಂದ ಭೂತ ಭವಿಷ್ಯತ್ ವರ್ತಮಾನ ವಿಷಯಗಳನ್ನು ಕ್ಷುಣ್ಣವಾಗಿ ಹೇಳುತ್ತಿದ್ದನು. ಕೆಲವರು ಜೂಜು ಕಟ್ಟಿದವರು ಬ್ರಾಹ್ಮಣನ ಸಾಲ ವಿಷಯ ಕೇಳಲು ಆತ ಪ್ರೇತಾತ್ಮವನ್ನು ಆವಾಹಿಸಿಕೊಂಡು ಬ್ರಾಹ್ಮಣ ಸಾಲ ತೀರಿಸಲಾರನೆಂದು ಶಾಸ್ತ್ರ ಹೇಳಿದನು. ಆ ಗ್ರಾಮಸ್ಥರು ಮತ್ತಷ್ಟು ಆಸೆಯಿಂದ ನೂರಾರು ವರಹಗಳು ಪಂದ್ಯ ಕಟ್ಟಿದರು. ಶರಭೇಶ್ವರನ ಮಾತು ಸತ್ಯವೋ, ಶಂಕರ ಭಟ್ಟರ ಮಾತು ಸತ್ಯವಾಗುವುದು ಎಂದು ಎಲ್ಲರೂ ಕಾದು ನೋಡುತ್ತಿದ್ದರು. ಶ್ರೀಪಾದ ಪ್ರಭು, ನನ್ನನ್ನು ಜೂಜುಕೋರರ ಮಧ್ಯೆ ನಿಲ್ಲಿಸಿರುವೆ. ನಾನು ಆ ಬ್ರಾಹ್ಮಣನ ಆಸೆ ನಿರಾಶೆ ಮಾಡುವೆನೋ ಏನೋ, ಶ್ರೀ ಧರ್ಮಗುಪ್ತರನ್ನು ಸಂಕಟಕ್ಕೆ ಗುರಿ ಮಾಡುತ್ತಿರುವೆನೋ ಏನೋ, ಈ ದಿವ್ಯ ವಿನೋದದ ಅಂತರಾರ್ಥವೇನೋ ನಾನು ತಿಳಿಯೆನು. ಹೆಚ್ಚು ವಿದ್ಯಾವಂತನಲ್ಲದಿದ್ದರಿಂದ ಆಧ್ಯಾತ್ಮಿಕ ಶಕ್ತಿ ಇಲ್ಲದವನು, ಜ್ಯೋತಿಷ್ಯಾದಿ ಮಹಾವಿದ್ಯೆ ಜಪ ತಪ ಹೋಮಗಳ ನಿಷ್ಠೆ ಅರಿಯದವನು. ಕುತೂಹಲದಿಂದ ಶ್ರೀಪಾದರ ದಿವ್ಯ ಚರಿತ್ರೆಯನ್ನು ಬರೆಯಲು ಸಂಕಲ್ಪಿಸಿಕೊಂಡಿರುವೆ. ಅದಕ್ಕೆ ತಕ್ಕ ಅರ್ಹತೆ ನನಗೆ ಎಳ್ಳಷ್ಟು ಇಲ್ಲವೆಂದು ನನಗೆ ಗೊತ್ತು.
ಹೇಗೆ ನನ್ನನ್ನು ಕಾಪಾಡಿ ಉದ್ಧರಿಸುವೆಯೋ ತಂದೆ, ನೀನೇ ನನಗೆ ಗತಿ ಎಂದು ಹೃದಯಾಂತರದಿಂದ ಪ್ರಾರ್ಥಿಸಿದನು. ಮೂರ್ಖ ಭಂಡ ಸ್ವಭಾವದವನು ರಾಜನಿಗಿಂತಲೂ ಬಲವಂತನೆಂದು ಒಂದು ಹೇಳಿಕೆ. ಅದೇ ಕಾರಣವೋ ಏನು, ನನ್ನಲ್ಲಿ ಎಂದೂ ಕಾಣದ ಧೈರ್ಯ ಚಿಗುರೆದ್ದಿತು. ಆಗ ಬೇಕಾಗಿರುವುದು ಆಗಿಯೇ ತೀರುವುದು. ಶ್ರೀಪಾದರದು ಯಾವ ತರಹದಿಂದಲೋ ತಪ್ಪದೆ ಯಾವುದೋ ಉಪಾಯದಿಂದ ಉದ್ಧರಿಸುವರೆಂದು ದೃಢ ನಂಬಿಕೆ ನನ್ನಲ್ಲಿತ್ತು. ಶರಭೇಶ್ವರ ಶಾಸ್ತ್ರಿಗೆ ಒಬ್ಬ ಸಹೋದರಿಯಿದ್ದಳು. ಆಕೆ ಸಹ ಅದೇ ಗ್ರಾಮದ ನಿವಾಸಿ. ಆಕೆ ಅಂದು ಬೆಳಗಿನ ಜಾವ ಒಂದು ಕನಸು ಕಂಡಳು. ಅದರ ಪ್ರಕಾರ ಆಕೆಗೆ ವಿಪರೀತವಾದ ಜ್ವರ ಬಂದ ಹಾಗೆ, ಆಕೆಯ ಪತಿ ಮರಣಿಸಿ ಆಕೆಗೆ ವೈಧವ್ಯ ಬಂದ ಹಾಗೆ ಇತ್ತು. ಅಣ್ಣನವರನ್ನು ಅದರ ಫಲ ಕೇಳಲು ಆತ ಪ್ರೇತಾತ್ಮನ ಸಹಾಯದಿಂದ ಆತನ ತಂಗಿಯ ಪತಿರಾಯ ದೇಶಾಂತರದಲ್ಲಿ ಕಳ್ಳರಿಂದ ವಧಿಸಲ್ಪಟ್ಟಿದ್ದಾನೆ ಎಂದು, ಅವನ ಧನವೆಲ್ಲ ಕಳ್ಳರು ಅಪಹರಿಸಿರುವರೆಂದು ವಿಷಯ ತಿಳಿಸಿದರು. ಆಕೆ ಗೊಳೋ ಎಂದು ಅಳುತ್ತಿದ್ದಳು. ಕೆಲವರು ಗ್ರಾಮಸ್ಥರು ಆಕೆಯ ಬಳಿ ಬಂದು ಊರಿಗೆ ಶಂಕರ ಭಟ್ಟು ಎಂಬ ಒಬ್ಬ ಶ್ರೀಪಾದ ಶ್ರೀವಲ್ಲಭರ ಪರಮ ಭಕ್ತ ಬಂದಿಹನೆಂದು, ಆತನು ಪರಮ ಧರ್ಮಪರಾಯಣನೆಂದು, ಆತ ವಿಷಯಗಳ ಸತ್ಯ ತಿಳಿಸುವನೆಂದು, ಆತನನ್ನು ಕೇಳಿ ತನ್ನ ಪತಿಯ ಸ್ಥಿತಿ ತಿಳಿದುಕೊಳ್ಳಬಹುದೆಂದು ಸೂಚಿಸಿದರು. ಆಕೆ ಇದುವರೆಗೂ ತನ್ನ ಅಣ್ಣನಿಗಿಂತಲೂ ಜ್ಞಾನಿ ಇರುವನೆಂದು ತಿಳಿದೂ ಇರಲಿಲ್ಲ. ಮೊಟ್ಟ ಮೊದಲಿಗೆ ಅಣ್ಣನನ್ನು ಮೀರಿದ ಪಂಡಿತರ ಬಗ್ಗೆ ಕೇಳಿ ಆತನಿಗೆ ತನ್ನ ವ್ಯಥೆ ತಿಳಿಸಬೇಕೆಂದೆನ್ನಿಸಿತು. ಆಕೆಯನ್ನು ನಮ್ಮ ಮನೆಗೆ ಕರೆತರಲು ದೀನವಾಗಿ ಆಕೆ, ಅಣ್ಣ, ನನ್ನ ಮಾಂಗಲ್ಯ ಕಾಪಾಡಿ ಎಂದು ಪ್ರಾರ್ಥಿಸಿದಳು. ನಾನು ಅದಕ್ಕೆ ಚಲಿಸಿದೆ. ಶ್ರೀಪಾದರಿಂದ ಮದುವೆಯ ದಿನ ಪಂಚದೇವ್ ಪಹಾಡ್ನ ಆ ರೈತ ಪಡೆದಿದ್ದ ಅಕ್ಷತೆಗಳಿದ್ದವು. ಅವು ತಪ್ಪದೆ ಆಕೆಯ ಮಾಂಗಲ್ಯ ಕಾಪಾಡಬಲ್ಲವೆಂಬ ನಂಬಿಕೆ ನನಗಿತ್ತು. ತಾಯಿ, ಈ ಮಂತ್ರಾಕ್ಷತೆ ನಿಮ್ಮ ಪೂಜಾ ಮಂದಿರದಲ್ಲಿಟ್ಟು ಪೂಜಿಸಿ. ತಪ್ಪದೇ ಕೆಲವೇ ದಿನಗಳಲ್ಲಿ ನಿಮ್ಮ ಪತಿರಾಯ ನಿಮ್ಮ ಬಳಿ ಇರುವರು. ಇದು ಸತ್ಯವಾದ ಮಾತು ಎಂದು ಧೈರ್ಯ ತುಂಬಿದೆನು. ಶರಭೇಶ್ವರ ಶಾಸ್ತ್ರಿಗಳಿಗೆ ಈ ವಿಷಯ ತಿಳಿದು ಬಂದಿತು. ಆತ ಕೋಪದಿಂದ ಉರಿದನು. ಇತ್ತ ಅವನ ತಂಗಿ, ಆ ಬ್ರಾಹ್ಮಣ ಹೇಳಿದಂತೆ ನನ್ನ ಪತಿ ಬಂದರೆ ಅವರ ಬಾಕಿ ನಾನೇ ತೀರಿಸಿಬಿಟ್ಟು ಶಂಕರ ಭಟ್ಟನನ್ನು ಗುರುವಾಗಿ ಸ್ವೀಕರಿಸಿ ನಾನು ಶ್ರೀಪಾದರನ್ನು ಆರಾಧಿಸುವೆನೆಂದು ನುಡಿದಳು. 3 ದಿನ ಕಳೆಯಿತು. ಕೆಲವರು ರೈತರು ನಮ್ಮೆಲ್ಲರಿಗೂ ಆಹಾರ ತಂದು ಕೊಡುತ್ತಿದ್ದರು. ಅವರು ನನ್ನ ಪರವಾಗಿ ಪಂದ್ಯ ಕಟ್ಟಿದ್ದವರು. ನಾನು ಗೆದ್ದರೆ, ಸಾಲ ತೀರಿದರೆ ಅವರು ವಿಜಯಿಗಳೇ, ಲಾಭ ಪಡೆಯುವರು.
ನಾಲ್ಕನೆಯ ದಿನ ಶರಭೇಶ್ವರ ಶಾಸ್ತ್ರಿಗಳ ಭಾವಮೈದುನ ಕ್ಷೇಮದಿಂದ ಮನೆ ತಲುಪಿದರು. ಆ ಬ್ರಾಹ್ಮಣ ಸ್ತ್ರೀ ಆನಂದಕ್ಕೆ ಪಾರವೇ ಇರಲಿಲ್ಲ. ನಾನು ಕೊಟ್ಟ ಮಂತ್ರಾಕ್ಷತೆಯ ಪ್ರಭಾವವೇ ಎಂದು ಆಕೆಯ ನಂಬಿಕೆ. ನಿಜಕ್ಕೆ ಆ ಮನೆ ಯಜಮಾನನನ್ನು ಕಳ್ಳರು ಹೊಡೆಯುವ ಸಮಯ ಒಬ್ಬ ಮುಸ್ಲಿಂ ಪೈಲ್ವಾನ್ ಆತನನ್ನು ರಕ್ಷಿಸಿದ್ದನು. ಹಾಗೆ ಆ ಬ್ರಾಹ್ಮಣ ಸ್ತ್ರೀಯ ಮಾಂಗಲ್ಯ ಉಳಿಯಿತು. ಆಹಾ, ಶ್ರೀಪಾದರ ಮಹಿಮೆ ಅಪಾರ. ಶರಭೇಶ್ವರ ಶಾಸ್ತ್ರಿಯ ಅಹಂಕಾರ ಅಡಗಿತು. ನನ್ನ ಜ್ಯೋತಿಷ್ಯದಿಂದ ನಾವಿರುತ್ತಿದ್ದ ಮನೆ ಬ್ರಾಹ್ಮಣನ ಸಾಲ ತೀರಿಹೋಯಿತು. ಅದಲ್ಲದೆ ಶರಭೇಶ್ವರ ಶಾಸ್ತ್ರಿ ನಮ್ಮೆಲ್ಲರನ್ನು ಅವರ ಮನೆಗೆ ಆತಿಥ್ಯಕ್ಕೆ ಆಹ್ವಾನಿಸಿದರು. ನಮ್ಮ ಆನಂದಕ್ಕೆ ಅಂತ್ಯವೇ ಇರಲಿಲ್ಲ. ಆಗ ಶರಭೇಶ್ವರರು, ಸ್ವಾಮಿ, ದಶಮಹಾವಿದ್ಯೆಗಳಲ್ಲಿ ಒಂದಾದ ಧೂಮವತಿ ದೇವಿಯ ಆರಾಧಕನು ನಾನು. ತಂತ್ರ ಗ್ರಂಥಗಳ ಪ್ರಕಾರ ಆ ಮಾತೆ ಉಗ್ರ ತಾರೆಯೇ. ಮಾತೆ ಪ್ರಸನ್ನಳಾದರೆ ರೋಗ ಶೋಕಗಳನ್ನು ನಾಶ ಮಾಡಬಲ್ಲಳು. ಕೋಪಗೊಂಡರೆ ಎಲ್ಲ ಸುಖಗಳು ಬಯಕೆಗಳು ನಾಶವಾಗುವವು. ಆ ತಾಯಿಗೆ ಶರಣು ಹೊತ್ತರೆ ಕಷ್ಟಗಳು ತೊಲಗಿ ಸಂಪತ್ತು ಲಭಿಸುವುದು. ಅದೇ ಕೋಪ ತಂದರೆ ಜಗಳಗಳು ಹೆಚ್ಚಿ ದಾರಿದ್ರ್ಯ ಸಂಭವಿಸುವುದು. ನಾನು ಆ ತಾಯಿಯ ಅನುಗ್ರಹ ಪಡೆದಿರುವೆ. ಉಚ್ಚಾಟನೆ ಮತ್ತು ಮರಣವನ್ನು ಈ ಮಾತೆ ನಿವಾರಿಸುವಳು. ಕೈಯಲ್ಲಾಗದೆ ನರಳುತ್ತಿರುವ ಜನರನ್ನು ರಕ್ಷಿಸಲು ಆಕೆಯ ಉಪಾಸನೆ ಅತಿ ಮುಖ್ಯ. ಕೆಲಕಾಲ ನಾನು ಜನರ ಮನವೊಲಿಯಲು ಧನದ ಆಸೆ ಬಿಟ್ಟು ವರ್ತಿಸಿದೆ. ನಂತರ ಉಚ್ಚಾಟನೆ ಮತ್ತು ಮರಣಾದಿಗಳು ಹೊಂದಿದ ಜನರಿಂದ ಬಹಳಷ್ಟು ಧನ ಪಡೆಯುತ್ತಿದ್ದೆನು. ಇದು ಆ ಮಹಾತಾಯಿಗೆ ಇಷ್ಟವಾಗಲಿಲ್ಲ. ಇಷ್ಟರಲ್ಲಿ ಪ್ರಾಣಾಯಾಮ ಜಗತ್ತಿನ ಒಂದು ದೊಡ್ಡ ಬಲಯುಕ್ತ ಪ್ರೇತಾತ್ಮದ ಜೊತೆಗೆ ನನ್ನ ಸಂಬಂಧ ಕುದುರಿತು. ಆ ಪ್ರೇತಾತ್ಮದ ಸಹಾಯದಿಂದ ಭೂತ ಭವಿಷ್ಯತ್ ವರ್ತಮಾನ ವಿಷಯ ಹೇಳಬಲ್ಲ ಅಪೂರ್ವ ಶಕ್ತಿ ಹೊಂದಿದೆನು. ಅಂತಹ ಪ್ರೇತಾತ್ಮ ಆರಾಧಕರ ಸ್ಥಿತಿ ಕೊನೆಯಲ್ಲಿ ದೀನವಾಗುವುದು. ಆ ತರಹದ ಉಪಾಸನೆಯೇ ತಪ್ಪು. ಒಂದು ವೇಳೆ ಆರಾಧಿಸಿದರೂ ಹಾಗೆ ಗಳಿಸಿದ ಹಣ ಪ್ರಜೋಪಯೋಗಕ್ಕೆ, ಬಡವರಿಗೆ, ದೀನರಿಗೆ ಬಳಸಬೇಕು. ಆಗ ಆ ಪ್ರೇತಾತ್ಮ ನಮ್ಮ ಅಧೀನದಲ್ಲೇ ಇರುವುದು. ಹಾಗೆ ಮಾಡದೆ ಬಂದ ಧನವೆಲ್ಲ ಸ್ವಾರ್ಥಕ್ಕಾಗಿ ಬಳಸಿದರೆ ಆ ಪ್ರೇತಾತ್ಮ ಬೇಕಾಗಿ ತಪ್ಪು ಜ್ಯೋತಿಷ್ಯ ಹೇಳಿಸಿ ಆ ಕರ್ತನನ್ನು ಅವಮಾನಗೊಳಿಸಿ ಬಡವನಾಗಿ ಬದಲಾಯಿಸಿಬಿಡುವುದು. ಒಮ್ಮೊಮ್ಮೆ ಮರಣವೂ ಸಂಭವಿಸುವುದು. ಸ್ವಾರ್ಥದಿಂದ ನಮ್ಮ ಪುಣ್ಯರಾಶಿ ಕ್ಷೀಣಿಸಿ ಹೋಗುವುದು. ಆಗ ಆ ಪ್ರೇತಾತ್ಮ ಅನೇಕಾನೇಕ ಕಷ್ಟ ತಂದಿಡುವುದು. ನಾನು ಅವಿವೇಕಿಯಾಗಿ ಸಾಕಷ್ಟು ಧನಾರ್ಜನೆ ಮಾಡಿ ಸ್ವಾರ್ಥದಿಂದಿದ್ದೆನು. ಅದಕ್ಕೆ ಆ ಪ್ರೇತಾತ್ಮ ನನ್ನ ಹಿಡಿತದಿಂದ ಪಾರಾಗಿ ತಪ್ಪು ಜ್ಯೋತಿಷ್ಯ ನನ್ನಿಂದ ಹೇಳಿಸಿ ತೊಂದರೆ ಕೊಟ್ಟಿದೆ. ನಾನು ಅವಮಾನದ ಪಾಲಾದೆ. ಇಂದಿನಿಂದ ತಾವೇ ನನ್ನ ಗುರುಗಳು, ನನ್ನನ್ನು ಶಿಷ್ಯನಾಗಿ ಅಂಗೀಕರಿಸಿರಿ ಎಂದು ಬೇಡಿದರು.
ಆಗ ನಾನು, ಸ್ವಾಮಿ, ಈ ಲೋಕಕ್ಕೆ ಸೃಷ್ಟಿಗೆ ಶ್ರೀಪಾದ ಶ್ರೀವಲ್ಲಭರೇ ಒಂದು ದೊಡ್ಡ ಏಕೈಕ ಗುರುಗಳು. ಅಹಂಕಾರದಿಂದ ನಾನು ಗುರುತ್ವವನ್ನು ಅಂಗೀಕರಿಸಿದರೆ ನಾನು ನಿಮಗಿಂತ ದೊಡ್ಡ ಅವಮಾನದ ಪಾಲಾಗಬೇಕಾಗುವುದು. ನಾವು ಕುರುಂಗಡ್ಡೆಯಿಂದ ಬರುವಾಗ ಶ್ರೀಪಾದರು ದಶಮಹಾವಿದ್ಯೆಗಳ ಬಗ್ಗೆ ವಿಶದೀಕರಿಸಿರುವರು. ಮಿಕ್ಕ ವಿಷಯಗಳು ಸೂಕ್ತ ಸಮಯಕ್ಕೆ ತಿಳಿಸಲಾಗುವುದೆಂದು ಹೇಳಿದ್ದಾರೆ. ದಶಮಹಾವಿದ್ಯೆಯಲ್ಲಿನ ಕಾಳಿ ಮಾತೆ ಕುರಿತು ಮತ್ತು ಶ್ರೀ ಧೂಮಾವತಿ ಕುರಿತು ತಮ್ಮಿಂದ ತಿಳಿದುಕೊಂಡೆನು. ಸ್ವಾಮಿ, ದಯಮಾಡಿ ನನ್ನನ್ನು ಗುರುವಾಗಿ ಮಾಡಬೇಡಿ. ನಾನು ಒಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ಇಲ್ಲಿ ಸಿಕ್ಕಿಕೊಂಡಿದ್ದೇನೆ. ಈಗ ಅದರಿಂದ ಪಾರಾಗಿದ್ದೇನೆ. ಶ್ರೀಪಾದರು ಬಿಕ್ಕಟ್ಟು ತರುವುದರಲ್ಲಿ ಬಹಳ ಚತುರರು. ಅವುಗಳಿಂದ ತನ್ನ ಭಕ್ತರನ್ನು ಈಚೆಗೆ ಎಳೆದು ಹಾಕುವುದರಲ್ಲಿ ಬಲು ಚಮತ್ಕಾರರು. ಸದಾ ಶ್ರೀಪಾದ ಶ್ರೀವಲ್ಲಭರ ನಾಮಸ್ಮರಣೆ ಮಾಡುವುದೇ ಇಹ ಪರ ಸಾಧನವು ಎಂದು ನುಡಿದೆನು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ 34ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.